Vegetable sambar ready ಆಯಿತು. ನೀವು ಇದನ್ನು ಅನ್ನದ ಜೊತೆ ಆರಾಮಾಗಿ ಊಟ ಮಾಡ್ಬೋದು. ನಾನು ಒಂದು ಕುಕ್ಕರಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಆಮೇಲೆ ಟೊಮೆಟೊ ಈ ಥರ ಹೆಚ್ಚಿ ಹಾಕಿದ್ದೀನಿ. ಇದಕ್ಕೆ ನಾನಿವಾಗ ಪಾಲಕ್ ಸೇರಿಸ್ತಾ ಇದ್ದೀನಿ ಕುಕ್ಕರ್ಗೆ. ಇದನ್ನು ಇವಾಗ ಒಂದು ನಾಲ್ಕು ಸಿಟಿ ನಾವು ಕೂಗಿಸ್ಕೊಳ್ಳೋಣ, ಇದೆಲ್ಲ ಬಾಯ್ಲ್ ಆಗಬೇಕು. vegetable sambar ಮಾಡಲಿಕ್ಕೆ ಒಂದು ಸೂಡು ಪಾಲಕ್ ತೊಗೊಂಡಿದ್ದೀನಿ, ಸಣ್ಣಗೆ ಕಟ್ ಮಾಡಿದ್ದೀನಿ. ಬೀನ್ಸ್, ಕ್ಯಾರೆಟ್, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಇದು ಸಾಂಬಾರು ಸೌತೆಕಾಯಿ, ಈ ಥರ ನಾನು ದೊಡ್ಡ ದೊಡ್ಡ ಪೀಸಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಸಾಂಬಾರು ಸೌತೆಕಾಯಿ ಅಂತ ಹೇಳ್ತಾರೆ. ಇದು ಸ್ಪೆಷಲಿ ಸಾಂಬಾರು ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ನಾನಿವಾಗ ಒಂದು ಕಡೆ ಕುಕ್ಕರು ದಾಲು ಕುದಿಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನಾನು ಬಾಣಲಿಯಲ್ಲಿ ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಜೀರಿಗೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದೆಲ್ಲ ತರಕಾರಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಉಪ್ಪು, ಅರಶಿನ ಪುಡಿ, ಖಾರದ ಪುಡಿ, ಇವಾಗ ಕಲಸಿ ಚೆನ್ನಾಗಿ. ಬರೀ ಬೇಳೆ ಸಾರು ಮಾಡೋದ್ಕಿಂತ ಈ ಥರ ತುಂಬ ತರಕಾರಿ ಹಾಕಿದರೆ ನಮಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಪ್ರಾಬ್ಲಮ್ಮು ಏನೂ ಬರಲ್ಲ. ಬೇಳೆ ಹಾಕಿ ಮಾಡೋದ್ಕಿಂತನೂ ಈ ಥರ ಯಾವುದಾದ್ರೂ ನೀವೊಂದು ತರಕಾರಿ ಹಾಕ್ಬೋದು. ಸಿಹಿ ಕುಂಬಳಕಾಯಿ ಹಾಕ್ಬೋದು, ಬೂದು ಕುಂಬಳಕಾಯಿ ಹಾಕ್ಬೋದು, ಸಾಂಬಾರು ಸೌತೆಕಾಯಿ ಹಾಕ್ಬೋದು, ಬೀನ್ಸು, ಕ್ಯಾರೆಟು, ಪಾಲಕ್ಕು, ಈ ಥರ ಏನಾದರೂ ನೀವೊಂದು ತರಕಾರಿನ ಹಾಕಿ ಸಾ ಬೇಳೆ ಸಾರು ಮಾಡ್ತಾಯಿದ್ರೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಈ ಥರ ಏನು ಪ್ರಾಬ್ಲಮ್ಮು ಬರಲ್ಲ. ಸೊ ಈ ಥರ ನಾನು ನೋಡಿ ಎಣ್ಣೆಯಲ್ಲಿ ಎಲ್ಲ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ ತರಕಾರಿನೆಲ್ಲ.
ಈ ತರಕಾರಿನ ನೀವು ಕುಕ್ಕರ್ಗೆ ಹಾಕಿ ಕೂಗ್ಸೋದ್ರಿಂದ ಇದರಲ್ಲಿರೋ ನ್ಯೂಟ್ರಿಷನ್ ನಿಮ್ಗೆ ಏನೂ ಸಿಗಲ್ಲ. ಸೊ ಈ ಥರ ನೀವು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಈ ಥರ ಒಗ್ಗರಣೆ ಹಾಕ್ಕೊಂಡು ಈ ಥರ ಅರ್ಧಂಬರ್ಧಂ ಸ್ವಲ್ಪ ಇದರಲ್ಲೇ ನಾವು ಬೇಯಿಸಬೇಕು.
Only the fool.
ಇವಾಗ ಇದು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಒಂದು ಇದು ಒಂದು ಐದು ಹತ್ತು ನಿಮಿಷ ಕಾಲ ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು. ನಾನು ಒಂದಿಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ, ಸಾಂಬಾರು ಪೌಡ್ರ್ ಹಾಕ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದು ತರಕಾರಿ ಎಲ್ಲ ಬೇಯಬೇಕು. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸಬೇಕು. ಒಂದು ಹತ್ತು ನಿಮಿಷ, ಒಂದು ಐದರಿಂದ ಹತ್ತು ನಿಮಿಷ ಬೇಯಲಿಕ್ಕೆ ಬಿಟ್ಟುಬಿಡೋಣ.
Sky.
ನಾನಿವಾಗ ಹುಣಸೆ ಹಣ್ಣಿಂದು ನೀರು ಹಾಕ್ತಾ ಇದ್ದೀನಿ.
Sing me your tune.
ಇವಾಗ ಇದರಲ್ಲಿರೋ ತರಕಾರಿ ಎಲ್ಲ ಬೆಂದಿದೆ ನೋಡಿ.
And the moon. Teach me the language of
ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಬೇಳೆ ಮತ್ತು ಪಾಲಕ್ಕು ಟೊಮೆಟೊ ಎಲ್ಲ, ಅದನ್ನು ನಾನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ.
the breath of the breeze.
ಈ ಥರ ಎಲ್ಲ ಮಿಕ್ಸ್ ಆಗಬೇಕು, ಕಲಸಿ ಒಂದ್ಸಲ ಈ ಥರ ಎಲ್ಲ ಕೈ ಆಡಿಸಿ ಒಂದು ಒಂದು ಕುದಿ ಬಂದಮೇಲೆ ಇದನ್ನು ನಾವು ಆಫ್ ಮಾಡಿಬಿಡೋಣ. vegetable sambar ರೆಡಿ ಆಯಿತು. ನೀವು ಇದನ್ನು ಅನ್ನದ ಜೊತೆ ಆರಾಮಾಗಿ ಊಟ ಮಾಡ್ಬೋದು.